Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ಯುಗಾದಿ ಹಬ್ಬದ ಲಾಗ್. ಹೊಸ ವರ್ಷದ ಮೊದಲನೇ ದಿನ ಆಗಿರೋದ್ರಿಂದ ಪಂಚಾಂಗನ ತಂದು ಪೂಜೆನ ಮಾಡ್ತೀವಿ ನಮ್ಮ ಮನೆಯಲ್ಲಿ. ಹಾಗೆಯೇ ನನ್ನ ಹಸ್ಬೆಂಡ್ ಹಾಕಿರೋವಂಥ ಜನ್ವಾರ ಕೂಡ ಕಿತ್ತೋಗಿತ್ತು ಅಂತ ಹೇಳ್ಬಿಟ್ಟು ಹೊಸ ಜನ್ವಾರನ ತೊಗೊಂಡು ಬಂದು ಅದನ್ನು ದೇವ್ರ ಮುಂದೆ ಇಟ್ಟು ಪೂಜಿಸಿ ನೆಕ್ಸ್ಟ್ ಹಾಕೊಳ್ಳೋಣ ಅಂತೇಳ್ಬಿಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ನಾನು ಈ ಬೆಳ್ಳಿ ಬಟ್ಲನ್ನ ತೊಗೊಂಡು ಬಂದಿದ್ದು. ಜ್ಯುವೆಲರಿ ಅಂಗಡಿನಲ್ಲಿ ತಿಂಗಳ ತಿಂಗಳ ಐನೂರು ರೂಪಾಯಿ ಅಥವಾ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಒಂದೊಂದು ಸಾವಿರ ಆಗ್ಬೋದು ಅಥವಾ ಎರಡು ಸಾವಿರ ಆಗ್ಬೋದು, ಇಷ್ಟಿಷ್ಟು ಅಂತ ಕಟ್ಕೊಂಡು ಹೋದರೆ ಫೈನಲ್ ಆಗಿ ಅವರು ಅದಕ್ಕೆ ಎರಡು ಸಾವಿರನ ಸೇರಿಸಿ ಕೊಡ್ತಾರೆ. ಅದೇ ಶಾಪಲ್ಲಿ ನಮಗೆ ಬೇಕಿರೋಂಥ ಒಡವೆನ ತಗೊಳ್ಬೇಕು. ನಾವು ಮಂತ್ಲಿ ಕಟ್ಕೊಂಡು ಹೋಗುವಂಥ ಅಮೌಂಟ್ ಏನಿರುತ್ತೆ ವರ್ಷದ ಕೊನೆಯಲ್ಲಿ ಅದಕ್ಕೇ ಚಿನ್ನ ಬೆಳ್ಳಿನ ತಗೋತೀನಿ ಅಂದರೆ ತೊಗೊಳ್ಬೋದು. ಇಲ್ಲಾಂದರೆ ಆ ಅಮೌಂಟ್ ಜೊತೆಗೆ ನಾವು ಕೂಡ ಸ್ವಲ್ಪ ದುಡ್ಡನ್ನು ಸೇರಿಸಿ ಏನಾದ್ರೂ ತಗೊಳ್ತೀನಿ ಅಂದರೆ ಅದೇ ಶಾಪಲ್ಲಿ ಒಡವೆನ ತಗೊಳ್ಬೇಕಾಗುತ್ತೆ. ಆ ಶಾಪ್ಗೆ ಲಕ್ಷ್ಮೀ ಮಕೊಡನ ತರೋದಕ್ಕೆ ಅಂತ ಹೋದಾಗ ಆ ಅಂಗಡಿಯವರು ತುಂಬ ಚೆನ್ನಾಗಿ ಸ್ಪಂದಿಸಿದ್ರು. ಹಾಗಾಗಿ ಆಗ ಚೀಟಿ ಕಟ್ಬಿಟ್ಟು ಬಂದಿದ್ದೆ. ಒಂದು ಟೂ ಟೈಮ್ಸ್ ಅಷ್ಟೇ ಹೋಗಿದ್ದಿದ್ದು. ಒಂದು ಸಲ ಒಂದು ಸಾವಿರ, ಒಂದು ಸಲ ಎರಡು ಸಾವಿರ ಅಷ್ಟೇ ಕಟ್ಟಿದ್ದಿದ್ದು. ಮೂರು ಸಾವಿರ ಆಗಿತ್ತು. ಅದ್ರ ಜೊತೆಗೆ ಮುನ್ನೂರು ರೂಪಾಯಿನ ಸೇರಿಸಿ ಆ ಬಟ್ಲನ್ನ ತೊಗೊಂಡು ಬಂದೆ. ಅದೇ ಹೊರಗಡೆ ತೊಗೊಂಡಿದ್ದರೆ ಇನ್ನೂ ದೊಡ್ಡದೇ ತೊಗೊಳ್ಬೋದಾಗಿತ್ತು. ಎರಡು ಮೂರು ಸಲ ಗೋಲ್ಡ್ನ ತರೋದಕ್ಕೆ ಅಂತ ಹೋದಾಗ ಅವರು ಸಿಡಿ ಸಿಡಿ ಅಂತ ಅನ್ನೋರು ಯಾವಾಗ್ಲೂ. ಅದಕ್ಕೋಸ್ಕರ ನಾನು ಅಮೌಂಟ್ನ ಕಟ್ಟೋದಕ್ಕೆ ಹೋಗಲಿಲ್ಲ, ಅಷ್ಟೇ ಕಟ್ಟಿದ್ದಿದ್ದು. ಹಾಗಾಗಿ ಈ ಬಟ್ಲನ್ನ ತೊಗೊಂಡು ಬಂದು ಯುಗಾದಿ ಹಬ್ಬದ ಪ್ರಯುಕ್ತ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಬ್ಯುಸಿ ಇದ್ದಿದ್ದರಿಂದ ಜಾಸ್ತಿ ವಿಡಿಯೋನ ಮಾಡ್ಕೊಂಡಿರಲಿಲ್ಲ. ಬೇವು ಬೆಲ್ಲನ ತಿಂತ ಕಷ್ಟ ಬರಲಿ ಅಥವಾ ಸುಖ ಬರಲಿ ಸಮಾನವಾಗಿ ಸ್ವೀಕರಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇಷ್ಟಕ್ಕೇ ಮುಗಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಇಷ್ಟೆಲ್ಲ ಅಡುಗೆನ ಮಾಡ್ಕೊಂಡಿದ್ದೆ. Thanks for watching video. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. Thank you.